ಸ್ನೇಹಿತರೆ ನಮಸ್ಕಾರ, ನಾನು ಆನಂದ್. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದಂತಹ ಒಂದು ಇತಿಹಾಸವನ್ನು ಹೇಳಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಎಂದಿನಂತೆ ನಮ್ಮ ಜೊತೆ ಪ್ರಸನ್ನ ಸರ್ ಇದ್ದಾರೆ. ಸೊ ಇವತ್ತು ನಾವು ಎಮ್ ಎನ್ ಎಮ್ ಬೆಟ್ಟದಲ್ಲಿದ್ದೀವಿ ಸ್ನೇಹಿತರೆ. ಒಂದ್ಸಾರಿ ನೀವು ಆ ಬೆಟ್ಟದಲ್ಲಿರುವ ಒಂದು ಚಿತ್ರವನ್ನು ನೋಡಿ ಸ್ನೇಹಿತರೆ. ನೋಡಿದ್ರಲ್ಲ, ಅದು ಸೇಮ್ ನಂದಿಯ ಥರ ಆ ಒಂದು ಅಲ್ಲಿ ಒಂದು ಚಿತ್ರ ಕಾಣ್ತಿದೆ ನಮಗೆ ಆ ಕಲ್ಲು. ಸೊ ಸ್ನೇಹಿತರೆ ನೋಡಿ, ಅದು ಪ್ರಾಕೃತಿಕವಾಗಿ ಅಂದರೆ ಈ ಬೆಟ್ಟದಲ್ಲಿ ಸ ಕೋಟ್ಯಾಂತರ ವರ್ಷಗಳ ಹಿಂದೆ ಈ ಲಾವಾ ರಸದಿಂದ ಬೆಟ್ಟಗಳು ಉದ್ಭವವಾಗಿ ಅದರ ಮೇಲೆ ಏನೋ ಅಚಾನಕ್ಕಾಗಿ ಬಂದಿರುವ ನಂದಿ ಚಿತ್ರನೋ ಸೊ ಅಥವಾ ಹೀಗೆ ಉದ್ಭವ ಆಗಿರುವ ಒಂದು ನಂದಿ ಇರ್ಬೋದು ಅಂತ ನೀವೆಲ್ಲ ಸ್ವಲ್ಪ ಅಂದ್ಕೊಂಡಿರ್ತೀರ. ಸೊ ಅದು ಆ ಥರ ಏನಿಲ್ಲ. ಸೊ ಸ್ನೇಹಿತರೆ, ಈ ಒಂದು ನಂದಿಯ ಚಿತ್ರವನ್ನು ನಾವು ಪರಿಪೂರ್ಣವಾಗಿ ನೋಡ್ಬೇಕಂದ್ರೆ ನಾವು ಸೂರ್ಯಾಸ್ತ ಸಮಯದಲ್ಲಿ ಈ ಒಂದು ನಂದಿಯ ಚಿತ್ರ ಸ್ಪಷ್ಟವಾಗಿ ಕಾಣುತ್ತೆ. ಅಂದರೆ ನಾವು ಬೆಳಗಿನ ಸಮಯದಲ್ಲಿ ಆ ನಂದಿ ನೋಡಿದ್ರೆ ಅದು ಬೆಟ್ಟದಲ್ಲಿರುವ ಕಲ್ಲಿನ ಥರ ಕಾಣುತ್ತೆ, ಆದರೆ ಪರಿಪೂರ್ಣವಾಗಿ ಅದು ನಂದಿಯ ಚಿತ್ರ ಆಗಿ ಕಾಣೋದಿಲ್ಲ. ಸೊ ಅದನ್ನು ನಾವು ಸೂರ್ಯಾಸ್ತ ಸಮಯದಲ್ಲಿ ನೋಡಿದಾಗ ಆ ಸೂರ್ಯನ ಕಿರಣಗಳು ಆ ನಂದಿಯ ಹಿಂದ್ಗಡೆ ಬಿದ್ದಾಗ ಇಲ್ಲಿ ಮುಂದ್ಗಡೆ ಅದು ಕಪ್ಪಾಗಿ ಕಾಣುತ್ತೆ. ಸೊ ಆವಾಗ ಅದು ನಂದಿಯ ಒಂದು ಚಿತ್ರವಾಗಿ ನಮಗೆ ಕಾಣುತ್ತೆ. ಸೊ ಇಲ್ಲಿ ಈ ಥರ ಒಂದು ನಂದಿಯ ಒಂದು ಚಿತ್ರವನ್ನು ವಿಶೇಷವಾಗಿ ನೋಡ್ಬೋದು. ಸೊ ನಂದಿ ಎಲ್ಲಿರ್ತಾ ನಂದಿಯ ಮುಂದ್ಗಡೆ ಶಿವಲಿಂಗ ಎದ್ದೇ ಇರುತ್ತೆ. ಸೊ ಇಲ್ಲಿ ಕೂಡ ನಾವು ಶಿವಲಿಂಗದ ಒಂದು ಕಲ್ಲನ್ನು ಸಹ ನೋಡ್ಬೋದು. ಸೊ ಸ್ನೇಹಿತರೆ, ಈಗ ನಾವು ಸೂರ್ಯ ಅಸ್ತ ಸಮಯದಲ್ಲಿ ನಂದಿ ನೋಡಿದ್ವಿ. ಅದೇ ರೀತಿ ನಾವು ಶಿವಲಿಂಗವನ್ನು ನೋಡಬೇಕಾದ್ರೆ ನಾವು ಸೂರ್ಯೋದಯ ಸಮಯದಲ್ಲಿ ಶಿವಲಿಂಗವನ್ನು ನೋಡಬೇಕು. ಆವ ಆವಾಗ ಮಾತ್ರ ನಮಗೆ ಆ ಶಿವಲಿಂಗದ ಒಂದು ದರ್ಶನ ಆಗೋದು. ಸ್ನೇಹಿತರೆ, ಇವಾಗ ಸಂಜೆ ಆಗಿರೋದ್ರಿಂದ ಆ ಒಂದು ಶಿವಲಿಂಗದ ಒಂದು ಚಿತ್ರವನ್ನು ನಾನೀಗ ತೋರ್ಸೋಕ್ಕಾಗಲ್ಲ. ಸ್ನೇಹಿತರೆ, ಈಗ ನಮ್ಮ ಜೊತೆ ಇದ್ದಾರೆ ಸರ್ ಪ್ರಸನ್ನ ಸರ್ ಇದ್ದಾರೆ. ಸೊ ಸರ್, ನೀವು ಲೈವ್ ಆಗಿ ನೋಡ್ತಾ ಇದ್ದೀರಾ, ಅಲ್ಲಿ ಹೆಂಗೆ ಕಾಣ್ತಿದೆ ಆ ಒಂದು ಚಿತ್ರ ನಿಮಗೆ?
ಹೌದು ನೋಡಿ, ನಿಜವಾಗ್ಲೂ ಕ್ಲಿಯರ್ ಕಟ್ಟಾಗಿ ನಂದಿ ಹೆಂಗಿರುತ್ತಲ್ಲ ಹಾಗೇ ಇದೆ ನೋಡಿ. ಮುಖ ಇದೆ, ಮುಖದ ಶೇಪ್ ಆಯಿತು, ಅದ್ರದ್ದು ಹಿಂದ್ಗಡೆ ಇದರ ಡುಬ್ಬ ಆಯಿತು, ಅದು ಕುಂತಿರೋ ಭಂಗಿ ಆಯಿತು, ಸೇಮ್ ನಮ್ಮ ಗುಡಿಯಲ್ಲಿ ಹೆಂಗೆ ಕೆತ್ತಾರಲ್ಲ ಅದೇ ಒಂದು ನ್ಯಾಚುರಲ್ ಫಾರ್ಮಲ್ಲಿ ಇದೆ.
ಹಾಂ ಸರ್,
ಯಾವ ಕಾರಣಕ್ಕೂ ಅದೊಂಥರ ಲೈಕ್ ನ್ಯಾಚುರಲ್ ಆಗಿದೆ ಅಂತ ಅನ್ನೋಕ್ಕಾಗಲ್ಲ.
ಅನ್ನೋಕ್ಕಾಗಲ್ಲ ಸರ್. ಹೌದು
ಸೊ ನ್ಯಾಚುರಲ್ ಕಲ್ಲುಗಳನ್ನೇ ತೊಗೊಂಡು ಆ ಟೈಪ್ ಇಟ್ಟಿ ಇಟ್ಟಿದೆ ಇಟ್ಟಿದೆ ಅಲ್ಲ, ತೊಗೊಂಡು ಆ ಟೈಪ್ ಜೋಡಿಸಿದ್ದಾರೆ.
ಹೌದು, ಅದು ಬೆಟ್ಟದಲ್ಲಿ ಸಿಗುವಂಥ ಕಲ್ಲುಗಳನ್ನೇ ಆ ಥರ ಜೋಡಿಸಿ ಇಟ್ಟಿದ್ದಾರೆ sir actually.
Really it's amazing. ಹೌದು,
ಸೊ ಇನ್ನೊಂದು ವಿಶೇಷ ಏನಂದರೆ ಸರ್, ನಾವು ಪೂರ್ವ ಭಾಗದಿಂದ ನಿಂತು ಪಶ್ಚಿಮಕ್ಕೆ ನೋಡಿದಾಗ ನಮ್ಮ ನಂದಿಯ ಚಿತ್ರ ಕಾಣುತ್ತೆ ಸರ್.
ಪೂರ್ವ ಇದು ಪಶ್ಚಿಮ ಮತ್ತು ನನ್ ಹೌದು
ಆ ಪಶ್ಚಿಮದಿಂದ ನಾವು ಪೂರ್ವಕ್ಕೆ ನೋಡಿದ್ರೆ ಶಿವಲಿಂಗದ ದರ್ಶನ ಆಗುತ್ತೆ.
ಶಿವಲಿಂಗ. ಸೊ
ಸೊ ಇದಂತೂ ಅಮೇಝಿಂಗ್ ಸರ್, ಇದು ಅಮೇಝಿಂಗ್.
ಸೈನ್ಸ್.
ನೀವು ಇಲ್ಲಿಂದ ನೋಡಿ ಶಿವಲಿಂಗ ಕಾಣೋದಿಲ್ಲ ಸರ್.
ಹೌದು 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 ಹೌದು
ಸರ್ ನಾನು ಹೇಳ್ತೀನಲ್ಲ ಸರ್, ನಾನು ಬೆಳಗಿನ ಮುಂಜ ಮುಂಜಾನೆ ಟೈಮಲ್ಲಿ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಸರ್, ಆ ಶಿವಲಿಂಗದ ದರ್ಶನ ಮಾಡಿಸ್ತೀನಿ ಸ್ನೇಹಿತರೆ.
ಎಸ್ ಎಸ್ ನೆಕ್ಸ್ಟ್ ಟೈಮ್ ಹೋಗೋಣ.
ನಿಮಗೂ ಕೂಡ ನಾನು ಮುಂಜಾನೆ, ಈಗ ಸಂಜೆ ಆಗಿದೆ, ಈಗ ನಾವು ಮುಂಜಾನೆವರೆಗೆ ಕಾದು ಆ ಶಿವಲಿಂಗದ ದರ್ಶನ ಮಾಡ್ಕೊತೀವಿ ಸ್ನೇಹಿತರೆ. ಸೊ ಅಲ್ಲಿವರೆಗೆ ಕಾಯ್ತಾ ಇರಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಗೆ ಭೇಟಿ ಆಗ್ತೀನಿ. ನಮಸ್ಕಾರ.